ಇಲ್ಲಿ ನೋಡ್ತಾ ಇರೋದು ಒಂದು ಪವರ್ ವೀಡರು. ನಿಮಗೆ ಎರಡು ಥರ ಪವರ್ ವೀಡರ್ ಇದೆ.
ಹ್ಞೂ ಹ್ಞೂ
ಒಂದು ಬಂದು 4 HP ಮತ್ತು ಇನ್ನೊಂದು 6 HP.
Okay.
ಇದಕ್ಕೆ ಮಲ್ಟಿಪರ್ಪಸ್ ಆಗಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಇಂಪ್ಲಿಮೆಂಟ್ಸ್ನ ಅಟ್ಯಾಚ್ ಮಾಡ್ಬೋದು.
ಹ್ಞೂ ಹ್ಞೂ
ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಿರೋದಂಥ ಸ್ಪ್ರೇಯರ್ ಅಟ್ಯಾಚ್ ಮಾಡ್ಬೋದು ಇದೇ ಮಿಷಿನ್ಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾಟರ್ ಪಂಪು,
ಹ್ಞೂ ಹ್ಞೂ ಓಕೆ.
ಇದು ಚಾಪ್ ಕಟ್ರು, ಇದು ಮೇವು ಕಟ್ ಮಾಡೋಕ್ಕೆ ಚಾಪ್ ಕಟ್ರು ಫಿಟ್ ಮಾಡ್ಬೋದು.
ಹ್ಞೂ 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 ಓಕೆ.
ಟ್ರಾಲಿ ಹಾಕ್ಬೋದು.
ಹ್ಞೂ ಹ್ಞೂ
ವಾಟರ್ ಪಂಪು ವರ್ಕಿಂಗು ಮತ್ತು ಇದು ಸ್ಪ್ರೇಯರು.
ಹ್ಞೂ
ಅದು ಬಿಟ್ಟು ಡಿಫ್ರೆಂಟ್ ಇಂಪ್ಲಿಮೆಂಟ್ಸ್ ಇದೆ. ನಾವು ಕೊಡೋವಂಥ ಮೂರು ಇಂಪ್ಲಿಮೆಂಟ್ಸ್ ಇಲ್ಲಿದೆ. ಒಂದು ನೇಗಿಲು ಬರುತ್ತೆ, ಒಂಟಿ ನೇಗಿಲಿದು.
ಓಕೆ ಓಕೆ. ಹ್ಞೂ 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 ರೆಡ್.
ಇದು ಕಲ್ಟಿವೇಟ್ರು, 7 ಹಲ್ಲಿನ ಕಲ್ಟಿವೇಟ್ರು. ಮತ್ತು ಇದು ರಿಜ್ಜರು, ಬದು ಮಾಡ್ಕೊಳಕ್ಕೆ ಮತ್ತು ಮಣ್ಣು ಎರಾಕೋದಿಕ್ಕೆ, ಸಾಲುಗಳು ಮಾಡ್ಕೊಳಕ್ಕೆ ಅದಕ್ಕೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಎಕ್ಸ್ಟ್ರಾ ಒಂದು ಬರುತ್ತೆ, ಇದು ಮಣ್ಣು ತಿರುವಾಕೋದಿಕ್ಕೆ, ಮಲ್ಚಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಇದು
ಇದು ಲೆವೆಲರು, ಗೊಬ್ಬರ ಅಥವಾ ಮಣ್ಣಿದ್ರೆ ಅದು ಲೆವೆಲ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಬೋದು.
ಹ್ಞೂ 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 ಯಾವ್ದ್ಯಾವುದು?
ಒಂದು ಸ್ಪ್ರೇಯರ್ ಪಂಪು, ಔಷಧಿ ಸ್ಪ್ರೇಯರ್ ಪಂಪು, ವಾಟರ್ ಪಂಪ್ ಹಾಕ್ಬೋದು, ಹುಲ್ ಕಟ್ ಮಾಡಿ ಚಾಪ್ ಕಟ್ ಹಾಕ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಕನ್ನ ಮಾಡ್ತಾರ ಗಾಳಿ ಇರಲ್ಲ, ಫ್ಯಾನ್ ಹಾಕ್ಬೋದು. ಈಗ ಒಂಟಿ ಮನೆ ಇರ್ತೈತೆ, ತೋಟದಲ್ಲಿ ಕರೆಂಟ್ ಇರಲ್ಲ, ಅವಾಗ ನೀವು ಡೈನಾಮೋ ಹಾಕ್ಬೋದು.
ಓಕೆ. ಹ್ಞೂ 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 ಓ ಹ್ಞೂ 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 ಹ್ಞೂ
ಆಮೇಲೆ ಹಿಟ್ಟಿನ ಗಿರಣಿ ಹಾಕ್ಬೋದು. ಈ ಪೌಲ್ಟ್ರಿ ಫಾರ್ಮಿಗೆಲ್ಲ ಗಿರಣಿ ಬರ್ತಲ್ಲ, ಆ ಗಿರಣಿ ಕಾಳು ಹೊಡೆಯಕ್ಕೆ ಅದು ಹಾಕ್ಬೋದು. ಇದು ಮಲ್ಟಿಪರ್ಪಸ್. ನಾವು ಆಲ್ ಓವರ್ ಇಂಡಿಯಾದಲ್ಲಿ ಕೊಟ್ಟಿದ್ದೀವಿ, ಸೌತ್ ಆಫ್ರಿಕಾ ಕಳಿಸಿದೀವಿ, ಪಂಜಾಬು, ಆಮೇಲೆ ಹರಿಯಾಣ, ಆಮೇಲೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಎಲ್ಲಾ ರಾಜ್ಯದಲ್ಲಿ ಕಳಿಸಿದೀವಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಎಲ್ಲಾ ಇಲಾಖೆಯಲ್ಲಿ ನಮ್ಗೆ ಸಬ್ಸಿಡಿ ಅಪ್ರೂವಲ್ ಆಗಿದೆ.
ಓಕೆ ಓಕೆ.
ಇದ್ರ ಜೊತೆಗೆ ನಾವು 3 ಇಂಪ್ಲಿಮೆಂಟ್ ಫ್ರೀ ಕೊಡ್ತೀವಿ.
ಹ್ಞೂ ಹ್ಞೂ ಯಾವ್ದ್ಯಾವುದು?
ಒಂದು ನೇಗಿಲು ಕೊಡ್ತೀವಿ, ಒಂದು ಕಲ್ಟಿವೇಟರ್, ಒಂದು ಈ ಕಡೆ ಕೂಪರ್ ಅಂತಾರ, ನಾವು ಆ ಕಡೆ ರೆಡ್ಜರ್ ಅಂತೀವಿ.
ಹ್ಞೂ ಹ್ಞೂ ಓಕೆ.
ಇದರಿಂದ ನೀವು 20 ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು. ಒಂದು ಎಡಿ ಹೊಡಿಬಹುದು, ಆಮೇಲೆ ಸಾಲ್ ಹಾಕ್ಬಹುದು, ಒಂದು ಬಿತ್ತನೆ ಮಾಡ್ಕೋಬಹುದು, ಮಟ್ಟ ಮಾಡ್ಬೋದು, ಕುಂಟೆ ಹೊಡಿಬಹುದು.
ಹ್ಞೂ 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 ಹ್ಞೂ
ಆಮೇಲೆ ಇದು ಈ ಒಂದು
ಹ್ಞೂ
ಪುಲ್ಲಿಯಿಂದ ನೀವು 10 ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು.
ಸರ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಅರುಣ್ ಅಂತೇಳಿ.
ಹ್ಞೂ
ಮಾರುತಿ ಕೃಷಿ ಉದ್ಯೋಗದಲ್ಲಿ ಪವರ್ ವೀಡರ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನಾನು ಅಲ್ಲಿ ಮ್ಯಾನೇಜರ್ ಆಗಿದ್ದೀನಿ.
ಓಕೆ ಓಕೆ.
ಇಲ್ಲಿ ನೋಡ್ತಾ ಇರೋದು ಒಂದು ಪವರ್ ವೀಡರು. ನಿಮಗೆ ಎರಡು ಥರ ಪವರ್ ವೀಡರ್ ಇದೆ.
ಹ್ಞೂ ಹ್ಞೂ
ಒಂದು ಬಂದು 4 HP ಮತ್ತು ಇನ್ನೊಂದು 6 HP.
Okay.
ಇದಕ್ಕೆ ಮಲ್ಟಿಪರ್ಪಸ್ ಆಗಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಇಂಪ್ಲಿಮೆಂಟ್ಸ್ನ ಅಟ್ಯಾಚ್ ಮಾಡ್ಬೋದು.
ಹ್ಞೂ ಹ್ಞೂ
ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಿರೋದಂಥ ಸ್ಪ್ರೇಯರ್ ಅಟ್ಯಾಚ್ ಮಾಡ್ಬೋದು ಇದೇ ಮಿಷಿನ್ಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾಟರ್ ಪಂಪು,
ಹ್ಞೂ ಹ್ಞೂ ಓಕೆ.
ಇದು ಚಾಪ್ ಕಟ್ರು, ಇದು ಮೇವು ಕಟ್ ಮಾಡೋಕ್ಕೆ ಚಾಪ್ ಕಟ್ರು ಫಿಟ್ ಮಾಡ್ಬೋದು.
ಹ್ಞೂ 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 ಓಕೆ.
ಟ್ರಾಲಿ ಹಾಕ್ಬೋದು.
ಹ್ಞೂ ಹ್ಞೂ
ವಾಟರ್ ಪಂಪು ವರ್ಕಿಂಗು ಮತ್ತು ಇದು ಸ್ಪ್ರೇಯರು.
ಹ್ಞೂ
ಅದು ಬಿಟ್ಟು ಡಿಫ್ರೆಂಟ್ ಇಂಪ್ಲಿಮೆಂಟ್ಸ್ ಇದೆ. ನಾವು ಕೊಡೋವಂಥ ಮೂರು ಇಂಪ್ಲಿಮೆಂಟ್ಸ್ ಇಲ್ಲಿದೆ. ಒಂದು ನೇಗಿಲು ಬರುತ್ತೆ, ಒಂಟಿ ನೇಗಿಲಿದು.
ಓಕೆ ಓಕೆ. ಹ್ಞೂ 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 ರೆಡ್.
ಇದು ಕಲ್ಟಿವೇಟ್ರು, 7 ಹಲ್ಲಿನ ಕಲ್ಟಿವೇಟ್ರು. ಮತ್ತು ಇದು ರಿಜ್ಜರು, ಬದು ಮಾಡ್ಕೊಳಕ್ಕೆ ಮತ್ತು ಮಣ್ಣು ಎರಾಕೋದಿಕ್ಕೆ, ಸಾಲುಗಳು ಮಾಡ್ಕೊಳಕ್ಕೆ ಅದಕ್ಕೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಈ ಮೂರೂ ಇದ್ರ ಜೊತೆ ಫ್ರೀ, ಇದ್ರ ಜೊತೆ ಕೊಡ್ತೀರಾ?
ಅದು ಬಿಟ್ಟು ಇದ್ರ ಜೊತೆಗೆ ನಾವು ಕೊಡುವಂಥ ಇಂಪ್ಲಿಮೆಂಟ್ಸ್ ಮೂರು. ಅದು ಬಿಟ್ಟು ಇದು ಎಕ್ಸ್ಟ್ರಾ ಒಂದು ಬರುತ್ತೆ, ಇದು ಮಣ್ಣು ತಿರುವಾಕೋದಿಕ್ಕೆ, ಮಲ್ಚಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ ಆ ನೇಗಿಲು.
ಓಕೆ. ಹ್ಞೂ ಹ್ಞೂ ಓಕೆ. ಇದು
ಇದು ಲೆವೆಲರು, ಗೊಬ್ಬರ ಅಥವಾ ಮಣ್ಣಿದ್ರೆ ಅದು ಲೆವೆಲ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಬೋದು.
ಹ್ಞೂ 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 ಓಕೆ.
ಇದು ಮೂರ್ ನೇಗಿಲು ಹಾಕೊಳೋಕೆ.
ಹ್ಮ್ ಹ್ಮ್
ಇದು ರೇಷ್ಮೆಗೆ, ಅಡಿಕೆಗೆ ಮತ್ತೆ ತೆಂಗುಗೆ ಯೂಸ್ ಮಾಡ್ಕೊಬೋದು.
ಓಕೆ.
ಆ ಇಂಪ್ಲಿಮೆಂಟ್.
ಸೊ ಇದು ಎಷ್ಟು HP sir ಇದು?
ಇದು 4 HP. ಇದು ಬಜರಂಗಿ 4 ಅಂತೇಳಿ 4 HP.
Okay.
ಅದು 6 HP Bajrangi 6.
ಇದ್ರದ್ದು ಪ್ರೈಸ್ ಎಷ್ಟು ಸರ್ ಇದು?
ಇದು ಪ್ರೈಸ್ ಬಂದು 98,000 ಇದೆ.
ಓಕೆ.
ಸಬ್ಸಿಡಿ ಬಂದು 40% ಸಬ್ಸಿಡಿ.
ಸರ್, ಇದು ಎಷ್ಟು HP sir ಇದು?
ಸರ್, ಇದು 4 HP.
Okay.
ಆಯ್ತಾ, ಇದ್ರ ರೇಟ್ ಬಂದು 98,000. ತೋಟಗಾರಿಕೆ ಇಲಾಖೆಯಿಂದ 40% ಸಬ್ಸಿಡಿ ಇದೆ.
ಓಕೆ. ಅಲ್ಲಿಗೆ ಸಬ್ಸಿಡಿ ಹೋಗಿ ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಸಬ್ಸಿಡಿ ಹೋದ್ರೆ ನಿಮಗೆ ಒಂದು 60 ಚಿಲ್ಲರೆ ಬರುತ್ತೆ.
ಅಂದ್ರೆ ಈ ಮೂರು ಇಂಪ್ಲಿಮೆಂಟ್ ಸೇರಿ?
ವಿತ್ ಇಂಪ್ಲಿಮೆಂಟ್ ಸೇರಿಸಿ ನಿಮಗೆ 60 ಚಿಲ್ಲರೆ ಆಗುತ್ತೆ.
ಇವು ಮೂರು ಇಂಪ್ಲಿಮೆಂಟ್ ಸೇರಿ.
ಹೌದು.
ಸೊ ಎಕ್ಸ್ಟ್ರಾ ಬೇಕು ಅಂದ್ರೆ ಎಕ್ಸ್ಟ್ರಾ ಪೇ ಮಾಡಿ ತಗೋಬೇಕು.
ಎಕ್ಸ್ಟ್ರಾ ಬೇಕಂದ್ರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಂಪ್ಲಿಮೆಂಟ್ಸ್ ಅವ್ರು ಏನು ಆರ್ಡರ್ ಮಾಡ್ತಾರೋ ಆ ಇಂಪ್ಲಿಮೆಂಟ್ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ.
ಒಂದು ಒಂಟಿ ನೇಗ್ಲು ಕಲ್ಟಿವೇಟ್. ಓಕೆ ಓಕೆ.
ಹೌದು.
ಸೊ ಇದೆಷ್ಟು HP sir ಇದು?
ಇಲ್ಲಿರೋದು ನಿಮಗೆ 6 HP 1,30,000 ಆಗುತ್ತೆ.
okay.
ಇದಕ್ಕೂ ಅಷ್ಟು 40% ಸಬ್ಸಿಡಿ ಇದೆ.
ಆಫ್ಟರ್ ಓಕೆ.
73,000 ರೂಪಾಯಿ ಆಗುತ್ತೆ ನಿಮಗೆ.
ಅಂದ್ರೆ ಅದಕ್ಕೂ ಇದಕ್ಕೂ ಎಷ್ಟು 10,000 ಡಿಫ್ರೆನ್ಸ್ ಇದೆಯಾ?
ಹೌದು, ಅಂತ ಹಾಂ ಇದೆ. ನಿಮಗೆ 10,000 to 15,000 difference ಬರುತ್ತೆ, ಡಿಫ್ರೆನ್ಸ್ ಬರುತ್ತೆ.
10 to 15,000 difference ಇದೆ. ಸೊ ಇದರಲ್ಲಿ ಬ್ಯಾಟ್ರಿ ಹಾಕಿದ್ರೆ ಅದರಲ್ಲಿ ಬ್ಯಾಟ್ರಿ ಇಲ್ಲ.
ಇದು ಕೆಲವರು ಸೆಲ್ಫ್ ಕೇಳಿದಾಗ ಅವ್ರಿಗೆ ಸೆಲ್ಫ್ನ ಅಟ್ಯಾಚ್ ಮಾಡ್ಬೋದು. ಅದನ್ನ ಡೆಮೋಗೆ ನಾವು ಸೆಲ್ಫ್ ಒಂದು ಅಟ್ಯಾಚ್ ಮಾಡಿ ತೋರಿಸಿದ್ದೀವಿ.
ಓಕೆ. ಅಂದ್ರೆ ಬೇಕು ಅಂದ್ರೆ
ಬೇಕು ಅಂತ ಆರ್ಡರ್ ಮಾಡಿದ್ರೆ ಅವ್ರಿಗೆ ಸೆಲ್ಫ್ ಹಾಕೊಡ್ತೀವಿ.
ಅಂದ್ರೆ ಎಕ್ಸ್ಟ್ರಾ ಚಾರ್ಜ್.
ಎರಡಕ್ಕೂ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ನಿಮ್ಗೆ. 4ಗೂ 4 HPಗೂ ನಾವು ಅಟ್ಯಾಚ್ ಮಾಡ್ಬೋದು ಸೆಲ್ಫ್, 6 HPಗೂ ಸೆಲ್ಫ್ ಅಟ್ಯಾಚ್ ಮಾಡ್ಬೋದು.
ಓಕೆ. ಸೊ ವೀಲ್ಸ್ ಇದ್ರ ಜೊತೆ ಯಾವ ವೀಲ್ಸ್ ಕೊಡ್ತೀರಾ?
ಇದೇ ಕೇಜ್ ವೀಲ್ ಏನು ಕಾಣಿಸ್ತಿದೆಯೋ ಇದೇ ವೀಲ್ಸೇ ಬರುತ್ತೆ ನಿಮಗೆ.
ಇದೇ ವೀಲ್ ಕೊಡ್ತೀರಾ?
ಇದೇ ವೀಲ್ 4ಗೂ ಇದೇ ಬರುತ್ತೆ, 6ಗೂ ಇದೇ ಬರುತ್ತೆ.
ಓಕೆ ಓಕೆ.
ರೋಡ್ ಮೇಲೆ ಓಡಿಸ್ಬೇಕು ನೀವು, ಹೊಲದಲ್ಲಿ ಹತ್ರ ಹೋಗೋ ಗಂಟ ನಾವು ಟೈರ್ ಬೇಕು ಅಂತ ಹೇಳಿದ್ರೆ ಆ ಟೈರು ಎಕ್ಸ್ಟ್ರಾ ಸಿಗುತ್ತೆ, ಅದು ನಮ್ಮಲ್ಲೇ ಸಿಗುತ್ತೆ.
ಹ್ಮ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ ಅದು ಸರ್. ಇದೇನ್ ಸರ್ ಮಧ್ಯದಲ್ಲಿ ಇದೆಯಲ್ಲ, ಇದೇನ್ ಸರ್ ಇದು? ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇದು ಇದು ಬಂದು ಮ್ಯಾನ್ಯುಯಲ್ ಸೀಡ್ಲರ್ ಅಂತೇಳಿ. ಒಂದು ನಿಮಿಷ
ಹ್ಮ್.
ಸರ್, ಇದು ಮ್ಯಾನ್ಯುಯಲ್ ಸೀಡ್ಲರ್ ಅಂತೇಳಿ.
ಓಕೆ.
ಇದು ಕೂರಿಗೆ ಬಿತ್ತನೆ ಮಾಡೋದಕ್ಕೆ ರಾಗಿ, ಜೋಳ, ಅಲಸಂದಿ, ತೊಗರಿ, ಕಡಲೆ ಬೀಜ ಇದಕ್ಕೆಲ್ಲ ಬಿತ್ತನೆ ಮಾಡೋಕ್ಕೆ ಯೂಸ್ ಮಾಡ್ಕೊಬೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಸಿಂಪಲ್ ಆಗಿರುತ್ತೆ, ಕೈಯಲ್ಲಿ ತಳ್ತಾ ಹೋಗಿ ಬಿತ್ತನೆ ಮಾಡ್ಕೊಬೋದು.
ಹ್ಮ್ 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 ಅಂದ್ರೆ
ಇದು ಪ್ರತಿಯೊಂದು ಇಂಪ್ಲಿಮೆಂಟ್ಸ್ ಇಲ್ಲಿ ನಿಮ್ ರೋಟ್ರ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ರೋಟ್ರ್ ಇದೆ, ಇದು ಚೇಂಜ್ ಮಾಡ್ಕೊಬೋದು, ಅದು ತೋರಿಸ್ಕೊಡ್ತೀನಿ ನಿಮಗೆ.
ಓಕೆ. ಸೊ ಅಕಾರ್ಡಿಂಗ್ ನಾವು ಯಾವ ಸೀಡ್ ಹಾಕತ್ತೀರೋ ಅದ್ರ ಪ್ರಕಾರ ನಾವು ಸೆಟ್ಟಿಂಗ್ ಮಾಡ್ಕೋಬೋದು.
ಇದು ನೋಡಿ, ಇದು ರಾಗಿಗಿದು, ಇದು ಕೆಳಗಡೆ, ಇದು ಕೆಳಗಡೆ ಬರುತ್ತೆ ನಿಮಗೆ ಇಂಪ್ಲಿಮೆಂಟ್, ಇದು ಕೆಳಗಡೆ ಅಟ್ಯಾಚ್ ಮಾಡೋಂಥದ್ದು.
ಇದು ಇಟ್ಕೊಳ್ಳಿ, ಇದೇನಕ್ಕೆ ಹೇಳ್ಬಿಟ್ಟು. ಓಕೆ. ಸೊ ಮುಂದೆ ಅದು ಸಾಲ್ ತರ ಮಾಡ್ಕೊಂಡು ಹೋಗುತ್ತಾ?
ಸೊ ಅಲ್ಲಿ ಸಾಲ್ ಥರ ಮಾಡ್ಕೊಂಡ್ ಬರುತ್ತೆ.
ಅಲ್ಲಿ ತೋರಿಸಿ ಸರ್ ಅದನ್ನ.
ಇದು ಮುಂದ್ಗಡೆ ಸಾಲು ಮಾಡ್ಕೊಂಡ್ ಬರುತ್ತೆ.
ಓಕೆ
ಆ ಬಿತ್ತನೆ ಆದ್ಮೇಲೆ ಇದು ಮಣ್ಣು ಮುಚ್ಚೋದಕ್ಕೆ ಹಿಂದ್ಗಡೆ, ಇವೆರಡು ಹಿಂದ್ಗಡೆ ಅಟ್ಯಾಚ್ ಮಾಡೋ ಅಂಥದ್ದು.
ಓಕೆ ಓಕೆ. ಸೊ ನಾವು ಇದಕ್ ಮುಂಚೆ ರೋಟ್ರಿ ಹೊಡೆದಿರ್ಬೇಕಲ್ವಾ?
ಇದಕ್ಕೆ ಮುಂಚೆ ನೀವು ಮಟ್ಟ ಮಾಡ್ಕೊಂಡಿರ್ಬೇಕು, ಉಳುಮೆ ಮಾಡಿರ್ಬೇಕು, ನೀಟಾಗಿ ಉಳುಮೆ ಮಾಡಿ ಮಣ್ಣನ್ನ ಹದ ಮಾಡ್ಕೊಂಡಿದ್ರೆ ಆಮೇಲೆ ನೀವು ಕೈಯಲ್ಲಿ ತಡ್ಕೊಂಡು ಹೋಗಿ ಅಂತ ಇಂಪ್ಲಿಮೆಂಟ್ ಇದು.
ಮಟ್ಟ ಮಾಡಿ ಉಳುಮೆ ಮಾಡಿ ರೋಟರಿ ತರ ಮಾಡಿ ಹದ ಮಾಡಿ. ಓಕೆ, ಸೊ ಇದು ಬೀಜ ನಾವ್ ಯಾವ್ದು ಹಾಕ್ತೀರಿ ಅದ್ರ ಪ್ರಕಾರ.
ಇದು ರಾಗಿಗೆ ತೋರಿಸಿರುವಂಥದ್ದು, ರಾಗಿಗೆ ಫಿಟ್ ಮಾಡಿರುವಂಥದ್ದು.
ಇದು ರಾಗಿಗೆ, ಇದು ಓಕೆ ಜೋಳಕ್ಕೆ.
ಇದು ಕಡಲೆ ಬೀಜಕ್ಕೆ, ಮತ್ತೆ ಇದು ಜೋಳಕ್ಕೆ. ಅದೇ ರೀತಿ ಬೇರೆ ಬೇರೆ ಬರುತ್ತೆ ನಿಮಗೆ. 2 ಇಂಚು, 4 ಇಂಚು, 6 ಇಂಚು, 8 ಇಂಚು, 12 ಇಂಚುವರೆಗೂ ಅಡ್ಜಸ್ಟ್ ಮಾಡ್ಕೊಬೋದು.
ಹ್ಮ್ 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 ಹ್ಮ್
ಬೇರೆ ಬೇರೆ ರೋಟ್ರಿಗಳು ಬರುತ್ತೆ ಇದು.
ಓಕೆ, ಸೊ ಓವರ್ ಆಲ್ ಯಾವ ಯಾವ ಸೀಡ್ಸ್ ಹೇಳಿದ್ದು ನೀವು ಇನ್ನೊಂದ್ಸತಿ ಹೇಳಿ.
ರಾಗಿ, ಅಲಸಂದಿ, ತೊಗರಿ, ಕಡಲೆ ಬೀಜ, ಜೋಳ ಇಷ್ಟು ಮಾಡ್ಬೋದು.
ಹ್ಮ್ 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 ಇಷ್ಟು ಮಾಡ್ಕೋಬಹುದು.
ಎಲ್ಲ ಬಿತ್ತನೆ ಮಾಡುವಂಥ ಎಲ್ಲ ಬೀಜಗಳು ಬೇರೆ ಬೇರೆ ರೋಟ್ರಿಗಳು ಚೇಂಜ್ ಮಾಡ್ಕೊಂಡು ನೀವು ಮಾಡ್ಕೊಬೋದು.
ಅಂದಾಜು ಒಂದ್ ಎಕರೆ ಇದರಲ್ಲಿ ಮ್ಯಾನ್ಯುಯಲ್ ಮಾಡ್ತೀನಿ ಅಂದ್ರೆ ಏನ್ ಸಮಯ ಹಿಡಿಬೋದು ಸರ್ ಒಬ್ಬಂಗೆ?
ಹಾಂ, ಮಾಮೂಲಿ ಇದು ಹಿಂದ್ಗಡೆ ನಾವು ನಡ್ಕೊಂಡು ಹೋಗೋದ್ರಿಂದ ಸ್ವಲ್ಪ ಸಮಯ ಜಾಸ್ತಿನೇ ಬೇಕಾಗುತ್ತೆ. ನಾವು ಎಷ್ಟು ನಡ್ಕೊಂಡು ಹೋಗ್ತೀವಿ ಒಂದು ದಿನಕ್ಕೆ ಅಷ್ಟು ಕವರ್ ಮಾಡ್ಕೊಬೋದು.
ಹ್ಮ್ ಹ್ಮ್
ಒಂದು ದಿನಕ್ಕೆ 1 ಎಕರೆ ಕವರ್ ಮಾಡ್ಬೋದು.
ಹ್ಮ್ ಹ್ಮ್ ಅಂದ್ರೆ ಅಂದಾಜು ಏನ್ ಸಮಯ ಹಿಡಿಬೋದು ಒಂದ್ ಎಕರೆ?
ಅಂದಾಜು 1 ಎಕರೆ ಕವರ್ ಮಾಡ್ಬೋದು.
ಎಷ್ಟು ಗಂಟೆಲಿ?
1 ಎಕರೆಗೆ ಮಾಡ್ಬೋದು.
ಎಷ್ಟು ಗಂಟೆ
ಗಂಟೆ ಅದೇ ಟೈಮ್ ಸರ್, ಒಂದು 3ರಿಂದ 4 ಅವರ್ ಆಗುತ್ತೆ, ಟೈಮ್ ಆಗುತ್ತೆ.
ಡಿಪೆಂಡ್ಸ್. ಹ್ಮ್ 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 ಅಂದ್ರೆ ಈಗ ಒಬ್ನೇ, ಈಗ ಅದು ಬೀಜ ಸೀಡ್ಸ್ ಹಾಕೊಂಡು ಒಬ್ರೇನೆ ತಳ್ಕೊಂಡು ಹೋಗ್ಬೋದು.
ಅವ್ರು ಹಿಂದೆ ನಡ್ಕೊಂಡು ಹೋಗ್ಬೇಕು ಅವರು. ಹಾಂ, ಒಬ್ರೇ ಮಾಡೋಂಥ ಕೆಲಸ, ಇನ್ನೊಬ್ರು ಸಹಾಯ ಏನು ಬೇಕಲ್ಲ, ಒಬ್ಬರೇ ಕೆಲಸ ಮಾಡ್ಬೋದು.
ಹ್ಮ್ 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 ಅಂದ್ರೆ ಭೂಮಿ ಹದ ಮಾಡ್ಕೊಂಡು.
ಅದು ಹದ ಮಾಡಿ ಆಮೇಲೆ ಬಿತ್ತನೆ ಮಾಡ್ಕೊಬೇಕು. ಅದು ಬರೀ ಅಷ್ಟೇ ಅಂತಲ್ಲ, ಇದಕ್ಕೆ ಕಲ್ಟಿವೇಟರ್ ಕೂಡ ಅಂದ್ರೆ ಕಳೆ ತೆಗಿಯೋದಕ್ಕೆ ಈ ತರ ಇಂಪ್ಲಿಮೆಂಟ್ಸ್ ಬರುತ್ತೆ.
ಹ್ಮ್ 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 ಹ್ಮ್
ಈ ತರ ಬೇರೆ ಬೇರೆ ಇಂಪ್ಲಿಮೆಂಟ್ಸ್ ಬರುತ್ತೆ.
ಓಕೆ,
ನೀವು ಕಳೆ ತೆಗಿಯೋದಕ್ಕೂ ಇದನ್ನೇ ಸೈಕಲ್ ವೀಡ್ರ್ ಏನಿದೆ ಕೆಲಸ ಮಾಡುತ್ತೆ ಅದೇ ತರ ಇದನ್ನು ಕೆಲಸ ಮಾಡ್ಕೊಬೋದು, ಕೆಲಸ ಮಾಡ್ಬೋದು.
ಸೈಕಲ್ ವೀಡರ್ ತರ. ಸೈಕಲ್ ವೀಡರ್ ತರಾನು ಉಪಯೋಗಿಸ್ಬೋದು. ಇದ್ರದ್ದು ಕಾಸ್ಟ್ ಏನಾಗುತ್ತೆ ಸರ್?
ಇದು 7,500 ರೂಪಾಯಿ ಇದೆ ಸರ್.
ಹೇಳುವ ಇದಕ್ಕೆ ಸಬ್ಸಿಡಿ ಇದೆಯಾ?
ಸಬ್ಸಿಡಿ ಏನೇ ಇಲ್ಲ ಇದಕ್ಕೆ, ಸಬ್ಸಿಡಿ ಇಲ್ಲ.
ಸಬ್ಸಿಡಿ ಇಲ್ಲ. ಓಕೆ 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 ಸರ್, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, thank you sir.
ಹಾಂ
ನಿಮ್ದು ಕಂಪನಿ ಅಡ್ರೆಸ್ಸು, ಫೋನ್ ನಂಬರ್ ಹೇಳ್ಬೋದು
ಸರ್, ಕಂಪ್ನಿ ಅಡ್ರೆಸ್ ಬಂದು ಮಾರುತಿ ಕೃಷಿ ಉದ್ಯೋಗ, Kerekodi, Nelamangala.
ಹ್ಮ್ ಹ್ಮ್ ಹ್ಮ್
Phone number 9482975463.
Okay, thank you sir.
ಕೇಳಿ ಸರ್.
Sir ನಮಸ್ಕಾರ ಸರ್, ಇದ್ರದ್ದು ಇಂಪ್ಲಿಮೆಂಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ನಮಸ್ಕಾರ ಸರ್. ಸರ್, ಇದು ನಮ್ದು ಕಂಪ್ನಿ ಬಂದು ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ, ಮಾರುತಿ ಕೃಷಿ ಉದ್ಯೋಗ ಲಿಮಿಟೆಡ್ ಅಂತೇಳಿ ನಮ್ದು.
ಹ್ಮ್ ಹ್ಮ್
ರಿಸರ್ಚ್, ಡೆವಲಪ್ಮೆಂಟ್ ಎಲ್ಲ, ಸೇಲು, ಸರ್ವಿಸ್ ಎಲ್ಲ ಒಂದೇ ಕಡೆ ಇದೆ ಫ್ಯಾಕ್ಟ್ರಿ.
ಓಕೆ.
ಡಿಸ್ಟ್ರಿಬ್ಯೂಟರ್ ಕರ್ನಾಟಕದಲ್ಲಿ ಎಲ್ಲಿ ಕೊಟ್ಟಿಲ್ಲ.
ಹ್ಮ್
ನಾವು ಆಲ್ ಓವರ್ ಇಂಡಿಯಾದಲ್ಲಿ ಕೊಟ್ಟಿದ್ದೀವಿ. ಸೌತ್ ಆಫ್ರಿಕಾ ಕಳಿಸಿದೀವಿ, ಪಂಜಾಬು, ಆಮೇಲೆ ಹರಿಯಾಣ, ಆಮೇಲೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಎಲ್ಲ ರಾಜ್ಯದಲ್ಲಿ ಕಳಿಸಿದೀವಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಕರ್ನಾಟಕದಲ್ಲಿ ಆ ಎಲ್ಲ ತಾಲೂಕಲ್ಲಿ ನಮ್ಮ ಮಷಿನ್ಸ್ ಇದೆ.
ಓಕೆ.
ಪ್ರತಿಯೊಂದು ತಾಲೂಕಲ್ಲಿ ನಮ್ಮ ಮಷೀನ್ ಇಂದ ನಿಮ್ಗೆ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಇಂದ ಸಬ್ಸಿಡಿ, ಆಮೇಲೆ ಅಗ್ರಿಕಲ್ಚರ್ ಅಲ್ಲಿ ಸಬ್ಸಿಡಿ.
ಹ್ಮ್ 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 ಸೊ ನೀವು ಎಲ್ಲೆಲ್ಲಿ ಕಳ್ಸಿದ್ದೀರಾ ಇದನ್ನ?
ಈ ಮ್ಯಾನುಫ್ಯಾಕ್ಚರ್ ಸರ್, ಕರ್ನಾಟಕದ ಎಲ್ಲ ತಾಲೂಕಲ್ಲಿ ಇದೆ.
ಓಕೆ.
ಆಮೇಲೆ ಕೇರಳ ಕಳಿಸಿದೀವಿ, ತಮಿಳುನಾಡು ಕಳಿಸಿದೀವಿ, ಸೌತ್ ಆಫ್ರಿಕಾ ಕಳಿಸಿದೀವಿ, ಪಂಜಾಬ್ ಕಳಿಸಿದೀವಿ, ಬಾಂಗ್ಲಾದೇಶಕ್ಕೂ ಕಳಿಸಿದೀವಿ.
ಹ್ಮ್ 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 ಓಕೆ ಓಕೆ. ಹೊರದೇಶಗಳಿಗೂ ಕಳ್ಸಿದ್ದೀರಾ?
ಹೌದು ಸರ್, ಕರ್ನಾಟಕದಲ್ಲಿ ಮಾತ್ರ ಸಬ್ಸಿಡಿ ಸಿಗುತ್ತೆ, ಔಟ್ ಆಫ್ ಸ್ಟೇಟಿಗೆ ಸಬ್ಸಿಡಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು 1 ಲೀಟರ್ ಡೀಸೆಲ್ ಹಾಕಿದ್ರೆ 3 ತಾಸು ವರ್ಕ್ ಮಾಡುತ್ತೆ, 3 ಗಂಟೆ ಕೆಲಸ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲಾ ಇಲಾಖೆಯಲ್ಲಿ ನಮ್ಗೆ ಸಬ್ಸಿಡಿ ಅಪ್ರೂವಲ್ ಆಗಿದೆ.
ಓಕೆ.
ಇದು ನಾವು ಎರಡು ಮಾಡಲ್ ಮಾಡ್ತೀವಿ. ಒಂದ್ ಮಾಡಲ್ ಬಂದು RSP.
ಹ್ಮ್ ಹ್ಮ್
ಇದು RSP ಬಂದು ನಿಮಗೆ 1,30,000 ಆಗುತ್ತೆ.
ಹ್ಮ್
ಜನರಲ್ ದವರಿಗೆ 40% ಸಬ್ಸಿಡಿ ಇದೆ, SC ST ಅವರಿಗೆ 50% ಸಬ್ಸಿಡಿ ಇದೆ.
ಹ್ಮ್
ಸಬ್ಸಿಡಿ ನೀವು ಮಾಡ್ಕೊಂಡ್ರೆ 1,30,000 ಅಮೌಂಟ್ ಕಟ್ಟಬೇಕು.
ಹ್ಞೂ ಹ್ಞೂ
ಸಬ್ಸಿಡಿ ಕಂಪ್ನಿಯವರು ಕೊಟ್ರೆ 98,000 ಕೊಟ್ರೆ ಮಷಿನ್ ಸಿಗುತ್ತೆ.
ಓಕೆ.
ಇದ್ರ ಜೊತೆಗೆ ನಾವು 3 ಇಕ್ವಿಪ್ಮೆಂಟ್ ಫ್ರೀ ಕೊಡ್ತೀವಿ.
ಹ್ಞೂ ಹ್ಞೂ ಯಾವ್ದ್ಯಾವುದು?
ಒಂದು ನೇಗಿಲು ಕೊಡ್ತೀವಿ, ಒಂದು ಕಲ್ಟಿವೇಟರ್, ಒಂದು ಈ ಕಡೆ ಕೂಪರ್ ಅಂತಾರ, ನಾವು ಆ ಕಡೆ ರೆಡ್ಜರ್ ಅಂತೀವಿ.
ಹ್ಞೂ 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 ಓಕೆ.
ಅದು 3 ಇಕ್ವಿಪ್ಮೆಂಟ್ ಫ್ರೀ ಕೊಡ್ತೀವಿ. ಇದರಿಂದ ನೀವು 20 ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು. ಒಂದು ಎಡಿ ಹೊಡಿಬಹುದು, ಆಮೇಲೆ ಸಾಲ್ ಹಾಕ್ಬಹುದು, ಒಂದು ಬಿತ್ತನೆ ಮಾಡ್ಕೋಬಹುದು, ಮಟ್ಟ ಮಾಡ್ಬೋದು, ಕುಂಟೆ ಹೊಡಿಬಹುದು.
ಹ್ಞೂ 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 ಹ್ಞೂ
ಆಮೇಲೆ ಇದು ಈ ಒಂದು
ಹ್ಞೂ
ಪುಲ್ಲಿಯಿಂದ ನೀವು 10 ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು. ಒಂದು ಸ್ಪ್ರೇಯರ್ ಪಂಪು, ಔಷಧಿ ಹೊಡಿ ಸ್ಪ್ರೇಯರ್ ಪಂಪು, ವಾಟರ್ ಪಂಪ್ ಹಾಕ್ಬೋದು, ಹುಲ್ ಕಟ್ ಮಾಡಿ ಚಾಪ್ ಕಟ್ ಹಾಕ್ಬೋದು.
ಯಾವ್ದ್ಯಾವುದು? ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಕನ್ನ ಮಾಡ್ತಾರೆ ಗಾಳಿ ಇರಲ್ಲ, ಫ್ಯಾನ್ ಹಾಕ್ಬೋದು. ಈಗ ಒಂಟಿ ಮನೆ ಇರ್ತೈತೆ, ತೋಟದಲ್ಲಿ ಕರೆಂಟ್ ಇರಲ್ಲ, ಅವಾಗ ನೀವು ಡೈನಮೋ ಹಾಕ್ಬೋದು.
ಓಕೆ. ಹ್ಞೂ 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 ಓ ಹ್ಞೂ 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 ಹ್ಞೂ
ಆಮೇಲೆ ಹಿಟ್ಟಿನ ಗಿರಣಿ ಹಾಕ್ಬೋದು. ಈ ಪೌಲ್ಟ್ರಿ ಫಾರ್ಮಿಗೆಲ್ಲ ಗಿರಣಿ ಬರ್ತಲ್ಲ, ಆ ಗಿರಣಿ ಕಾಳು ಹೊಡೆಯಕ್ಕೆ ಅದು ಹಾಕ್ಬೋದು. ಇದು ಮಲ್ಟಿಪರ್ಪಸ್, ನಾವ್ ಎರಡು ಮಾಡಲ್ಲ. ಇದು 6 HP. ಇದೇ ತರ ಇನ್ನೊಂದು 4 HP ಇದೆ.
ಅಂದರೆ ನೀವು ಹೇಳೋದು ಡೀಸೆಲ್ ಮೋಟ್ರ್ ಥರ ಯೂಸ್ ಮಾಡ್ಕೋಬೋದು ಇದನ್ನು.
ಹೌದು ಸರ್, ಡೀಸೆಲ್ 1 ಲೀಟರ್ ಡೀಸೆಲ್ ಹಾಕಿದ್ರೆ 3 ಗಂಟೆ ವರ್ಕ್ ಮಾಡುತ್ತೆ, 3 ತಾಸು ವರ್ಕ್ ಮಾಡುತ್ತೆ. ಯಾವ್ದನ್ನ ಹಾಕಿ, ಉಳುಮೆಯನ್ನ ಹಾಕಿ, ಇಲ್ಲ ನೀರ್ ಹತ್ತದಾಕಿ, ಔಷಧಿ ಹೊಡಿಯೋದಾಕಿ, ಯಾವ್ದು ಹಾಕಿದ್ರು 3 ಗಂಟೆ ಕೆಲಸ ಮಾಡುತ್ತೆ.
ಹ್ಞೂ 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 ಅಂದರೆ ತುಂಬ ಮಲ್ಟಿಪಲ್ ಯೂಸಸ್ ಇದೆ ಇದರಲ್ಲಿ.
ಹೌದು ಸರ್, ರೈತರಿಗೆ ಒಳ್ಳೆ ಅನುಕೂಲ.
ಓಕೆ.
ಹಿಂದೆ ಎತ್ತು ಸಾಕ್ತಿದ್ರು 1 ಲಕ್ಷ 1.5 ಲಕ್ಷ ಎತ್ತು ಕೊಡ್ತಿರ್ತಾರ, ಒಂದ್ ಆಳ್ ಬೇಕು.
ಹ್ಞೂ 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 ಓಕೆ. ಹ್ಞೂ
ಇದಕ್ಕೆ ಆದ್ರೆ ನೀವು ಒಬ್ರಾದ್ರೆ ಸಾಕು, ಬೆಳಿಗ್ಗೆ 4 ಅವರ್, ಸಾಯಂಕಾಲ 4 ಅವರ್ ಕೆಲಸ ಮಾಡಿದ್ರೆ ನಿಮ್ ಹೊಲ ಉತ್ಪನ್ನ ಆಗುತ್ತೆ, ಒಳ್ಳೆ ಚೆನ್ನಾಗಿ ಬೆಳೆ ಬರುತ್ತೆ
ಹ್ಞೂ ಹ್ಞೂ ಒಂದು ಎಕರೆ ಎಷ್ಟು ಗಂಟೆ ಟೈಮಲ್ಲಿ ಉಳ್ಬೋದು ಇದರಲ್ಲಿ?
ಸರ್. ಅದು ಅವರಿಂದ ತಿರುಗಾಡ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಒಂದು ಅಂದಾಜು ಅಂದಾಜು
ನಾರ್ಮಲ್ ಅಂದಾಜು ಅಂದ್ರೆ ಒಂದು 3 ಗಂಟೆ ಒಳಗೆ 1 ಎಕರೆ ಹೊಡ್ಕೊಂಡ್ ಬರ್ಬೋದು ಸರ್.
ಎಷ್ಟು ಲೀಟ್ರು ಡೀಸೆಲ್ ಬೇಕು ಅದಕ್ಕೆ?
1.25 ಲೀಟರ್ ಡೀಸೆಲ್ ಆದ್ರೆ 1 ಎಕರೆ ಹೊಡಿಬಹುದು.
ಒಂದರಿಂದ ಒಂದು ಕಲ್ ಡೀಸೆಲಲ್ಲಿ ಒಂದು ಎಕರೆ 3 ಗಂಟೆ ಟೈಮು ಕಲ್ಟಿವೇಟ್ ಮಾಡ್ಬೋದು.
ಹೌದು, ಒಮ್ಮೆ ಹೊಡ್ಕೊಂಡ್ ಬರ್ಬೋದು ಸರ್. ಇದು 1 ಲೀಟರ್ ಡೀಸೆಲ್ ಹಾಕಿದ್ರೆ 3 ತಾಸು ವರ್ಕ್ ಮಾಡುತ್ತೆ, 3 ಗಂಟೆ ಕೆಲಸ ಮಾಡುತ್ತೆ.
ಓಕೆ. ಹ್ಞೂ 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 1 ಲೀಟ್ರು ಡೀಸೆಲ್ಗೆ.
ಹೌದು, ನಾವ್ ಇನ್ನೊಂದು ಮಾಡಲ್ ಇದೆ 4 HP ಒಂದು, ಅದು 98,000 ಆಗುತ್ತೆ.
ಸೊ
ಅದಕ್ಕೂ ಸಬ್ಸಿಡಿ ಇದೆ.
ಓಕೆ. ಹ್ಞೂ
ಸಬ್ಸಿಡಿ ಹೋದ್ರೆ ಅದು 76,000 ಆಗುತ್ತೆ.
ಹ್ಞೂ 4 HP.
ಅದು ಸೇಮ್ ಎಕ್ವಿಪ್ಮೆಂಟ್ ಸಿಗುತ್ತೆ. ಹೌದು ಸರ್.
ಇನ್ನೊಂದು
ಸರ್ 6 HP, 4 HP ಎರಡು ಮಾಡಲ್ ನಾವು ಮಾಡೋದು ಸರ್.
6 HP ಇದು ರೇಟು?
ಅದು 1,30,000 ಆಗುತ್ತೆ ಸರ್.
6 HP, ಇದು 6 HPನಾ?
ಇದು 6 HP sir.
Okay.
ಇನ್ನೊಂದು ನಮ್ಮ ಸ್ಟಾಲ್ ಅಲ್ಲಿ ಇದೆ, ಅದು 4 HP. ಇದು ನಾವು 1.75 ಅಡಿಯಿಂದ 4 ಅಡಿವರೆಗೂ ಡಿಸ್ಟೆನ್ಸ್ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಹ್ಞೂ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದಾ?
ಹೌದು ಹೌದು ಸರ್. ಇದು
ಮಿನಿಮಮ್ ಎಷ್ಟು ಅಡಿ ಸ್ಪೇಸ್ ಬೇಕು ಈಗ ಗಿಡದಿಂದ ಗಿಡ ಸಾಲ್ಗೆ?
1.75 ಅಡಿ, ಸಾಲಿಂದ ಸಾಲಿಗೆ 1.75 ಅಡಿ ಇರ್ತೈತೆ, ಅದರಲ್ಲಿ ಹೋಗುತ್ತೆ.
ಒಂದು
ಆಮೇಲೆ 4 ಅಡಿನೂ ಎಕ್ಸ್ಪಾಂಡ್ ಆಗುತ್ತೆ.
4 ಅಡಿವರೆಗೆ ಅಂದ್ರೆ ಆವ್ರೇಜು 1.75 ಅಡಿಯಿಂದ 4 ಅಡಿವರೆಗೂ ಎಕ್ಸ್ಪೆಂಡ್ ಮಾಡ್ಕೋಬೋದು.
ವೀಲ್ ಅಡ್ಜಸ್ಟ್ಮೆಂಟ್ ಆಗುತ್ತೆ ಸರ್.
ಓಕೆ. ಯಾವ್ಯಾವ ಬೆಳೆಯಲ್ಲಿ ಇದು ಎಕ್ಸ್ಪೆಷಲಿ?
ಸರ್ ರಾಗಿಯಿಂದ ಹಿಡಿದು ಕಬ್ಬಿನ ಬೆಳೆವರೆಗೂ ಯೂಸ್ ಮಾಡ್ಕೋಬಹುದು.
ಹ್ಞೂ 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 ಹ್ಞೂ
ಭತ್ತ, ಒಣಗದ್ದೆ, ಕೆಸರು ಗದ್ದೆ, ಎಲ್ಲ ಗದ್ದೆಯಲ್ಲಿ ಕೆಲಸ ಮಾಡುತ್ತೆ
ಸೊ ಈ ರೈತರು ಈ ಇಂಪ್ಲಿಮೆಂಟ್ ಖರೀದಿ ಮಾಡಬೇಕು ಅಂದರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್. ಮಾರುತಿ ಕೃಷಿ ಉದ್ಯೋಗ, ನೆಲಮಂಗಲ, ಕೆರೆಕೋಡಿ, ಬೆಂಗಳೂರು ಗ್ರಾಮಾಂತರ.
ಓಕೆ.
ಹೌದು ಸರ್.
ನಿಮ್ಮದು ಫೋನ್ ನಂಬರ್ ಇದ್ದರೆ ಹೇಳ್ಬಿಡಿ ಸರ್.
ಸರ್ ಫೋನ್ ನಂಬರು pamphlet ಇಲ್ಲೇ ಯಾರು ಕೇಳ್ಕೊಟ್ಟಿದ್ದಾರೆ ಸರ್?
ಅದು ಇಟ್ಕೊಳ್ಳಿ, ಆ ಪಾಂಪ್ಲೆಟ್ಸ್ ಹಾಗೆ ಇಟ್ಕೊಳ್ಳಿ, ತೋರಿಸಿ.
ಒಂದು ನಿಮಿಷ.
ಸರ್, ಈ ಮೂರ್ ನಂಬರ್ ಇದೆಯಲ್ಲ, ಮೂರ್ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡೋದು.
ಇಟ್ಕೊಳ್ಳಿ ನೀವೊಂದು ಅದೊಂದು.
24x7 office start ಇರುತ್ತೆ. ಫ್ಯಾಕ್ಟ್ರಿನೂ ಇಲ್ಲೇ ಇದೆ, ಮನಿನೂ ಅಲ್ಲೇ ಇದೆ. ನಮ್ದೇ ತೋಟ ಇದೆ, ಬಂದವರಿಗೆಲ್ಲ ಅಲ್ಲೇ ಎಲ್ಲಾ ತರ ಡೆಮೋ ಕೊಡ್ತೀವಿ.
ಓಕೆ.
ನಮ್ದು ಒಂದು 6 ಎಕರೆ ತೋಟ ಇದೆ ಫ್ಯಾಕ್ಟ್ರಿಯಲ್ಲಿನೇ. ಡೆಮೋ ಕೊಟ್ಟ ರೈತರಿಗೆ ಓಕೆ ಆದ್ಮೇಲೆ ನಾವು ಮುಂದೆ ಅವ್ರ ಜೊತೆ ವ್ಯವಹಾರ ಮಾಡ್ತೀವಿ ಸರ್.
ಇದು ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗಾ?
ಹೌದು sir, sale, Service, manufacture, research ಎಲ್ಲ ನಮ್ದೇನೆ ಸರ್.
own factoring. ಈಗ
ಇದರಲ್ಲಿ ಫಾರಿನ್ ಇಂದ ಯಾವ್ದು ಇಲ್ಲ, ಎಲ್ಲ ಲೋಕಲ್. ನಾವೇ ಮೆಟೀರಿಯಲ್ ತರೋದು, ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು, ಸೇಲ್ ಮಾಡೋದು, ಸರ್ವಿಸ್ ಮಾಡೋದು ಸರ್.
ಸೊ ಯಾವುದೇ ಥರದ್ದು ಹೊರದೇಶದಿಂದ ಇಂಪೋರ್ಟ್ ಮಾಡ್ಕೊಂಡಿಲ್ಲ, ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು.
ಇಲ್ಲ ಸರ್. ಹೌದು, ಇಂಜಿನ್ ಮಾತ್ರ ಒಂದು ನಾವು ಭೂಪಾಲಿಂದ ತರಿಸ್ತೇವೆ ಸರ್, ಸರೋವರ್ ಅಂತ, ಅದು ಇಂಡಿಯಾದ್ದೇ ಸರ್.
ಓಕೆ ಓಕೆ. ಯಾಕೆಂದರೆ ಈಗ ಏನಾಗಿದೆ, ಎಲ್ಲನೂ ಚೈನಾದಿಂದ ಇಂಪೋರ್ಟ್ ಆಗ್ತಾ ಇದೆ ಜಾಸ್ತಿ, ಅದಕ್ಕೋಸ್ಕರ ಈ ಪ್ರಶ್ನೆ ಕೇಳಿದ್ದು ನಿಮಗೆ.
ಹೌದು ಸರ್, ಹೌದು ಹೌದು ಸರ್. ಈ ನಮ್ದೇ ಮ್ಯಾನುಫ್ಯಾಕ್ಚರ್.
ಸೊ ಇದು ನಿಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಈ ಮ್ಯಾನುಫ್ಯಾಕ್ಚರ್
ಸೊ ನೀವು ಎಲ್ಲೆಲ್ಲಿ ಕಳಿಸಿದ್ದೀರಾ ಇದನ್ನ?
ಸರ್ ಕರ್ನಾಟಕದ 6 ಎಲ್ಲ ತಾಲೂಕಲ್ಲಿ ಇದೆ.
ಓಕೆ.
ಆಮೇಲೆ ಕೇರಳ ಕಳ್ಸಿದೀವಿ, ತಮಿಳ್ನಾಡು ಕಳ್ಸಿದೀವಿ, ಸೌತ್ ಆಫ್ರಿಕಾ ಕಳ್ಸಿದೀವಿ, ಪಂಜಾಬ್ ಕಳ್ಸಿದೀವಿ, ಬಾಂಗ್ಲಾದೇಶಕ್ಕೂ ಕಳ್ಸಿದೀವಿ.
ಓಕೆ ಓಕೆ. ಹೊರದೇಶಗಳಿಗೂ ಕಳಿಸಿದ್ದೀರಾ?
ಹೌದು ಸರ್, ಕರ್ನಾಟಕದಲ್ಲಿ ಮಾತ್ರ ಸಬ್ಸಿಡಿ ಸಿಗುತ್ತೆ, ಔಟ್ ಆಫ್ ಸ್ಟೇಟಿಗೆ ಸಬ್ಸಿಡಿ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ನೆಲಮಂಗಲದಲ್ಲಿದ್ದೀರಾ, ಈಗ ಮೈಸೂರು ಮಂಡ್ಯ ಭಾಗ ರೈತರುಗಳು ತಗತ್ತು ಈಗ ಏನಾದ್ರು ಸರ್ವಿಸ್ ಏನಾದ್ರು ಬಂದಾಗ ಹೇಗೆ ನೀವು ಆಪ್ರೇಟ್ ಮಾಡ್ತೀರಾ ಅದನ್ನ?
ಹೌದು ಸರ್. ಹಾಂ ಸರ್. ಸರ್, ಇವಾಗ ನಾವು ಇಲ್ಲಿ ಮಂಡ್ಯ, ಈಗ ನೆಲಮಂಗಲದಿಂದ ಮಂಡ್ಯ ಕೊಟ್ಟಿದ್ದೀವಿ ಒಂದು ಮಿಷನ್.
ಹಾಂ.
ಅಲ್ಲಿ ಏನಾದ್ರು ಒಂದ್ ವರ್ಷ ನಮ್ದೇ ಫ್ರೀ ಇರ್ತದೆ ಸರ್ವಿಸ್.
ಓಕೆ.
ಈ ತರ ಪ್ರಾಬ್ಲಮ್ ಆದ್ರೆ ಈಗ ಮಾಮೂಲಿ ಲೋಕಲ್ ಮೆಕ್ಯಾನಿಕಲ್ ಇರ್ತಾರೆ, ವಿಡಿಯೋ ಕಾಲ್ ಮಾಡಿದ್ರೆ ನಾವು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay.
Major ಇದ್ರೆ ನಮಗೆ ಪಾರ್ಸಲ್ ಹಾಕಿದ್ರೆ ನಾವು ಮಾಡಿ ರಿಟರ್ನ್ ಕಳಿಸ್ತೀವಿ ಸರ್, parcel ಹೇಳಿ ಕಳಿಸ್ತೀವಿ.
So spare parts service so ಎರಡನ್ನೂ ಪ್ರೊವೈಡ್ ಮಾಡ್ತೀರಾ?
ಹೌದು ಸರ್, ಎಲ್ಲ ಅಲ್ಲೇನೆ ಸರ್, ಒಂದೇ ಕಡೆನೆ.
ಓಕೆ. ಅಲ್ಲ, ಇನ್ ಕೇಸು ದೂರದ ರೈತರುಗಳಿಗೂ ನೀವು ಸರ್ವಿಸ್ ಪ್ರೊವೈಡ್ ಮಾಡ್ತೀರಾ?
ಹೌದು ಸರ್. ಹಾಂ, ಮಾಡ್ತೀವಿ ಸರ್, ಸರ್ವಿಸ್ ಮಾಡ್ತೀವಿ ಸರ್.
ಓಕೆ. ಇದೊಂಚೂರು ಡೆಮೋ ಮಾಡಿ ತೋರಿಸ್ಕೊಡಿ ಸರ್ ಇದನ್ನ.
Okay sir.